ಈಗ ನಿಮಗೆ ಅವಾಗಿಂದ ಇವತ್ತಿನ ತನಕ ಈ ಪ್ರಣಯ ಅಂತ ಒಂದು ಸೇರ್ಕೊಂಡ್ಬಿಡ್ತಲ್ಲ ಸರ್, ಅದಕ್ಕೆ ನೀವು ಕಿಂಗ್ ಅಂದ್ರೆ ರೊಮ್ಯಾನ್ಸ್ ಕಿಂಗ್, Pranaya Raja ಅಂತ ಇದು ಫಸ್ಟ್ ಸರಿ ಬಂತಲ್ಲ ನಿಮ್ಗೆ, ಒಂಥರ ನಮ್ ಜನ ಏನೋ ನಾಚಿಕೆ ಏನೋ ಮುಜುಗರ ಅದು ಪ್ರಣಯ ಅಂದ ತಕ್ಷಣ. ಈ ಪ್ರಣಯಕ್ಕೆ ರಾಜ ಅಂತ ಬಂತಲ್ಲ ನಿಮ್ಗೊಂದು ಟೈಟಲ್ ಬಂತಲ್ಲ, ಅವಾಗ ಹೆಂಗ ಅನಿಸ್ತು ನಿಮ್ಗೆ?
ಯಾಕಂದರೆ Pranaya Raja ಅಂದರೆ ಪ್ರಣಯ ಅಂದ ತಕ್ಷಣ ಬರೀ ಒಂದು ಪ್ರೀತಿ ಪ್ರೇಮದಲ್ಲಿ ಒಂದು ಸೆಗ್ಮೆಂಟು ಪ್ರಣಯ ಅಂದ ಅನ್ಕೋಬಾರ್ದು ಜನ.
ಹಾ ಹ್ಮ್ ಹಾ ಹಾ ಓಕೆ ಹಾ
ಪ್ರಣಯ ಪ್ರೇಮದ ಮುಂದಿನದು, ಪ್ರೀತಿಯ ಮುಂದಿನ ಸ್ಟೆಪ್ಪು ಪ್ರಣಯ ಇರುತ್ತೆ.
ಹ್ಮ್ ಹಾ ಹಾ
ಈ ಮೂರು ಸೇರಿದಾಗ ದೈವಿಕವಾಗಿ ಅಲ್ಲೇ ಇರುತ್ತೆ.
ಓಕೆ ಹಾ ಹಾ
ನಾ ಪ್ರಣಯ ರಾಜ ನಿಜ, ಪ್ರಣಯ ಮಾಡಿದ್ದೀನಿ ಪರದೆ ಮೇಲೆ, ಪರದೆ ಮೇಲೆ ಬದುಕನ್ನು ಪ್ರಯಾಣ ಮಾಡಿದ್ದೀನಿ.
ಓಕೆ ಹಾ ಹ್ಮ್
ಮೊನ್ನೆ ಒಂದು ಈ ಒಂದು ಲಕ್ಷ್ಮಿ ಯಾವುದೋ ಒಂದು ಆರ್ಟಿಸ್ಟ್ ಲಕ್ಷ್ಮೀ ಅವ್ರು ಯಾವುದೋ ಒಂದು ಒಂದು ಫಂಕ್ಷನ್ ನಾವೆಲ್ಲ ಮೀಟ್ ಮಾಡ್ತಿದ್ವಿ ಮುಂಜಾನೆ.
ಹೌದು, ಜೂಲಿ ಲಕ್ಷ್ಮಿ ಅಮ್ಮ. ಹಾ ಓಕೆ
ಅಲ್ಲೇ ಮಾತಾಡ್ದಾಗ ಅವ್ರ್ಯಾರು ನಮ್ಮ ಪ್ರಣಯ Srinath ನಿಮ್ಗೇನು ಅನ್ಸುತ್ತೆ ಅಂತ, ಪ್ರಣಯ ರಾಜನ ಅವನ ಏ ಯಾವ ಬುದ್ಧಿ ಇದ್ದದು ಕೊಟ್ಟಿದ್ದದು. ನಾನು ಹಿಂಗೆ ನೋಡ್ತಾ ಇದ್ದೆ, ಏ ಅವ್ರ ಹೆಂಡ್ತಿನ ಬಿಟ್ಟು ಬೇರೆ ಪ್ರಣಯ ಮಾಡೋಕೆ ಗೊತ್ತೇ ಇಲ್ಲ ಅವ್ರಿಗೆ, ಅವ್ರಿಗೆ ಅಂತ ಪ್ರಣಯ ಆಯಿತು ಅಂದರು.
ಹ್ಮ್
ಅಲ್ಲಿಗೆ ಪ್ರಣಯ ಅನ್ನೋದು ಯಾವ ಥರ ಇರಬೇಕು ಅಂತ ಇರ್ತಲ್ಲ.
ಹಾ
ಸೊ ಜನ ಅಷ್ಟೊಂದು ಕೊಟ್ಟರಲ್ಲ ಪ್ರಣಯ ರಾಜ ಅಂತ. ಇವತ್ತು ನನ್ನ ಹೆಸರು ಜೊತೆ ನಾರಾಯಣ ಸ್ವಾಮಿ ಹೊರಟೋಯ್ತು, Srinath ಅದೇ, ಪ್ರಣಯ ರಾಜ Srinath ಅದೇ.
ಹೌದು ಹೌದು
ಇವಾಗ ಬರೀ Srinath ಅಂದಾಗ ಯಾರು ಕೇಳಿದ್ರೆ ಪ್ರಣಯ ರಾಜ Srinath ಅಂತಾರೆ.
ಹೌದು
ಆಯಿತು ಆಯಿತು ಕರೀರಪ್ಪ ಕರೀರಪ್ಪ ಅಂತ.
ಅದು ಯಾವಾಗ ಕೊಟ್ಟಿದ್ದು, ಯಾವ ಸಿನಿಮಾಗೋಸ್ಕರ ಎಕ್ಸಾಕ್ಟ್ಲಿ ಕೊಟ್ಟಿದ್ದು?
ಶುಭ ಮಂಗಳ ಆಯಿತು.
ಹಾ
ಆಮೇಲೆ ಶ್ರೀಧರ್ ಅವ್ರದ್ದು ನಿನಗಾಗಿ ನಾನು ಆಯಿತು.
ಹೌದು
ಈ ಬೆಸುಗೆ ಬಂದ ಟೈಮಲ್ಲಿ ಅಲ್ಲಿ ಹಾಕಿದ್ರು.
ಹಾ ಬೆಸುಗೆ. ಓಕೆ
ಅಲ್ಲಿ ಅದು ಕೊಟ್ಟಿದ್ದು ಅದಂಗೆ ನನಗೆ ಆಶ್ಚರ್ಯ ಆಗಿತ್ತು.
ಹಾ
ಈ ಬೆಸುಗೆ ರಿಲೀಸಲ್ಲಿ ಇದೆಲ್ಲ ಕಟ್ತಾರಲ್ಲ, ಕಟೌಟು ಗಿಟೌಟು ಎಲ್ಲ ಕಟ್ತಾರಲ್ಲ, ಅದ್ರ ಪ್ರಣಯ ರಾಜ Srinath ಅವರು ಅಂತ ಹಾಕ್ಬಿಟ್ಟಿದ್ರು ಅಲ್ಲಿ ಫ್ಯಾನ್ಸ್.
ಹೌದು, ಕಟ್ಔಟ್ಸು. ಹಾ ಹಾ ಯಾರು ಕೊಟ್ಟಿದ್ದು ಸರ್ ಅದು? ಅಭಿಮಾನಿಗಳು ಕೊಟ್ಟಿದ್ದು.
ಆಮೇಲೆ ಅವರೇ ಮನೆಗೆ ಬಂದು, ಸರ್ ನಾವೇ ಹಾಕಿರೋದು ಅದು, ನೀವೇ ಸರ್ ಅಂತ ಅದಕ್ಕೊಂದು ಫಂಕ್ಷನ್ ಅಂತ ಒಂದು ಮಾಡಿ ಅಲ್ಲಿ ಆ ಫಂಕ್ಷನ್ ಅವರು ಪ್ರಣಯ ರಾಜ ಅಂತ ಹೇಳಿದ್ರು.
ಹಾ ಓಕೆ
ಅವಾಗೆಲ್ಲ ಫಂಕ್ಷನ್ ದೊಡ್ಡದಾಗಿ ಏನೋ ಕೊಟ್ಬಿಡ್ತಾರೆ ಅಂತಲ್ಲ, ಒಂದು ಆ ಹೇಳೋದು ಒಂದು ಇದರಲ್ಲಿ ಅದು ಹಾಗೆ ಆಗೋಯ್ತು.
ಹಾ ಗೀತಮ್ಮನ್ ರಿಯಾಕ್ಷನ್ ಏನಿತ್ತು ಅದಕ್ಕೆ?
She said yes.
Okay ಹಾ
ಜನಕ್ಕೆ ಇಷ್ಟಪಡ್ತಾರಲ್ಲ ಅವರು. ಯಾರೋ ಕೇಳಿದ್ರು ನಿಮಗೆ ಅದು Srinath ಅವ್ರದ್ದು ಆ ಪ್ರಣಯದ ದೃಶ್ಯಗಳು ನಿಮ್ಗೇನು ಅನ್ಸಲ್ವ ಅಂತ.
ಹಾ
ಅಯ್ಯ ಅವ್ನಿಗೆ ಯಾಕೆ ಆ ಹೆಸರು ಬಂದು ಕೇಳಿದ್ರ ಅಂತ.
ಹಾ
ಏನು ನಾನು ಶೂಟಿಂಗಲ್ಲಿ ಕೆಲವಾರು ಶೂಟಿಂಗಲ್ಲಿ ನಾನು ಲವ್ ಸೀನುವಾಗ ಶ್ರೀ ಗೀತಾ ಬಂದು ಕೂತಿದ್ದೆ.
ಹಾ ಗೀತಾ ಓಕೆ.
ಅವ್ಳು ಕೂತಿರ್ತಾನೆ, ನಮ್ಮ ಹೀರೋಯಿನ್ಸ್ಗೂ ಏನು ಅವಳು ಇದ್ದಾಳೆ ಅಂತ ಏನು ಅನ್ನಿಸ್ತಾ ಇರಲಿಲ್ಲ.
ಅಂದ್ರೆ ಯಾವುದೇ ಸೀನ್ ಆಗಿರ್ಲಿ, ಅದು ಪ್ರಣಯದ ಸೀನ್ ಆಗಿರ್ಲಿ.
ಯಾ ಅದೇ ಲವ್ ಸೀನ್ ಆಗಲಿ ಯಾವುದಾಗಲಿ ಯಾವುದೇ ಬಂದಾಗ ಹೀರೋಯಿನು ಅಷ್ಟೇ, ಅವ್ರಿಗೂ ಎಲ್ಲ ನನ್ನ ಹೆಂಡತಿ ಗೊತ್ತಿಲ್ಲ.
ಹಾ ಓಕೆ ಓಕೆ ಹಾ ಹಾ
ಸೊ ನಾವು ಆ್ಯಕ್ಟ್ ಮಾಡಿ ಬರುವ ಒಂದು ಪಿಕ್ಚರ್ ಆ್ಯಕ್ಟ್ ಮಾಡ್ಬಿಟ್ಟು ಹಿಂಗೆ ಬಂದೆ, ಹೆಂಗಿತ್ತು ಅಂದೆ.
ಏಕೆ ಅಂದೆ, ನ್ಯಾಚುರಲ್ ಆಗಿರಲಿಲ್ಲ, ಸ್ವಲ್ಪ ನ್ಯಾಚುರಲ್ ಆಗಿ ಮಾಡೋದು. ಏ ಸರಿಯಾಗಿಲ್ಲ, ನಿಜ ಸರಿಯಾಗಿಲ್ಲ ಅಂದೆ. ಇಲ್ಲ ನ್ಯಾಚುರಲ್ ಆಗಿ ಮಾಡು ಸ್ವಲ್ಪ. ಸರ್ ಒನ್ ಮೋರ್ ಬೇಕು ಸರ್ ಅಂದೆ. ಲವ್ ಎಷ್ಟು ಚೆನ್ನಾಗಿ ಮಾಡಿದ್ವಿ ಸರ್, ನಾವು ಒನ್ ಮೋರ್ ಇಲ್ಲ ಸರ್, ಸರ್ ಒನ್ ಮೋರ್ ತೊಗೊಂಡು ಮಾಡಿದೆ.
ಹ್ಮ್
ಇವಾಗ ಅಂದೆ ಈಗ ಸರಿಯಾಗಿದೆ.
ಓ ನೈಸ್.
ಸೊ ಲವ್ ಸೀನ್ ಹೇಗಿರಬೇಕು ಅಂತ ಹೇಳಿದವಳು ಅವಳು. ಸೊ ಅವಳಿಗೇನು ಬೇಜಾರಿಲ್ಲ, ಏ ಆರಾಮಾಗಿ ಎಲ್ಲ ಹೀರೋಯಿನ್ಗಳು ಒಟ್ಟಾರೆ ನಾವು ಫ್ಯಾಮಿಲಿ ಥರ ಇದ್ವು, ಅವ್ರಿಗೇನು ಅನ್ನಿಸ್ತಾ ಇರಲಿಲ್ಲ.
ವಾ
She was one amongst the heroines, ಮಾತಾಡ್ಕೊಂಡು ಖುಷಿಯಾಗಿರೋಳು.
ಸರ್, Kannada Cinema ಜಗತ್ತಿನ ಒಂದಷ್ಟು ಜನ ನಾಯಕರಿಗೆ ಸ್ಪೆಷಲಿ ಆನ್ ಸ್ಕ್ರೀನ್ ಕಪಲ್ ಅಂತ ಎಲ್ಲರೂ ಕೂಡ ಗುರುತಿಸ್ತಾ ಇದ್ವಿ. ಅದು ಅಣ್ಣವ್ರಿಗೂ ಇತ್ತು, ಅನಂತ್ ನಾಗ್ ಅವ್ರಿಗೂ ಇತ್ತು, ನಿಮ್ಗೂ ಇತ್ತು, ಎಲ್ಲರಿಗೂ ಇತ್ತು. I just want to ask you, ಈ ಬೆಳ್ಳಿ ಪರದೆ ಆನ್ ಸ್ಕ್ರೀನ್ ನ ಜೋಡಿಗಳು ಹೇಗೆ ಆಗೋಗ್ತಾರೆ ಅಂತ. ಈಗ ಎಕ್ಸಾಂಪಲ್ ಮಂಜುಳಮ್ಮ ಮತ್ತು ನೀವು, ಲೈಫಲ್ಲಿ ಜನ ಸಿನಿಮಾ ಇರೋ ತನಕ ಮರೆಯಕ್ಕಾಗಲ್ಲ ಸರ್ ನಿಮ್ ಜೋಡಿನ. ಹೆಂಗಿತ್ತು ಸರ್ ನಿಮ್ ಕಾಂಬಿನೇಷನ್? ವೈ ಯಾಕೆ ಅದು ಫೇಮಸ್ ಆಯ್ತು? ಯಾಕೆಂದ್ರೆ ಒಂದ್ ಮದ್ವೆ ಆದ್ರೆ ಆ ಗಂಡ ಹೆಂಡ್ತಿರು ನಿಮ್ ಸಿನಿಮಾ ನೋಡ್ಬೇಕು ಅಂತ ಬಯಸ್ತಿದ್ರು ಹಾಗೆಲ್ಲ ಮದ್ವೆ ಆದವರು.
ಈಗ
ಹಾ
ನಾವು ಈ ಮಾತೆಲ್ಲ ಶುರು ಮಾಡುವಾಗಲೇ ಒಂದು ಮಾತು ಹೇಳಿದೆ, ಯಾತಕ್ಕೆ ಒಂದು ಪೇರ್ನ ಅವ್ರಿಗೆ ಇಷ್ಟಪಡ್ತಾರೆ ಅಂದರೆ,
ಹ್ಮ್ ಹ್ಮ್
ತನ್ನ ಮನಸ್ಸಿನಲ್ಲಿ ಏನೋ ಒಂದು ಆಸೆ ಆಕಾಂಕ್ಷೆ ಕನಸು ಕಟ್ಕೊಂಡವನು ದುಡ್ಡು ಕೊಟ್ಟು ಥಿಯೇಟ್ರ್ ಒಳಗೆ ಬಂದು ಲೈಟ್ ಹಾಸಿದ ಮೇಲೆ ಆ ಕತ್ತಲು ಕೂತ್ಕೊಂಡು ನಮ್ಮನ್ನು ನೋಡ್ತಾನಲ್ಲ, ಆ ನಮ್ಮನ್ನು ನೋಡ್ತಾ ಇದ್ದಾಗ ನಮ್ಮನ್ನೇ ನೋಡ್ತಾ ನಮ್ಮನ್ನೇ Srinath Srinath ಅಂತ ಬೇರೆ ಆಟ ಅನ್ಕೊಳ್ಳ, ಅಲ್ಲಿ ಅವ್ರನ್ನ ಕಲ್ಪಿಸ್ಕೋತಾರಲ್ಲ, ಆ ಕಲ್ಪಿಸ್ಕೊಂಡು ಅವ್ರು ಮಾಡ್ತಾ ಇರ್ತಾರಲ್ಲ, ಅದೇ ಆ ಕನಸೇನೆ ಪೇರ್ ಅಂತ ಬರೋದು, ಪೇರ್ ಅಂತ ಬರೋದು.
ಹ್ಮ್ ಹ್ಮ್ ಕರೆಕ್ಟ್. ಹ್ಮ್ ಹ್ಮ್ ಹಾ
ಅಲ್ಲಿ ಸಿನಿಮಾ ಜೋಡಿ ಅತ್ಯುತ್ತಮ ಜೋಡಿ ಅಂತ ತಕ್ಷಣ ಜೀವನದಲ್ಲೂ ಜೋಡಿ ಆಗಬೇಕು ಅಂತ ಖಂಡಿತ ಅಲ್ಲ. ಅದು ಬೇರೆ, ಇದು ಬೇರೆ. ಅದು ವೃತ್ತಿ ಜೀವನ, ಇದು ಬದುಕು, ಜೀವನ ಬದುಕು.
ಕರೆಕ್ಟ್.
ಸೊ ಅಲ್ಲಿ ನಮ್ಮ ಸಂಸಾರ ನಾವು ಇದ್ದರೂ ಅವರು ಅಲ್ಲಿ ಹಿಂಗಿತ್ತಲ್ಲ ಇಲ್ಲಿ ಹಿಂಗಿತ್ತಲ್ಲ ಯಾರಿಗೂ ಇಲ್ಲ, ಯಾರಿಗೂ ಇಲ್ಲ.
ಬಟ್ ತುಂಬಾ ಜನ ಕಮೆಂಟ್ ಮಾಡಿದ್ದಿದ್ದಲ್ಲ, ಗಂಡ ಹೆಂಡ್ತಿರಿದ್ರೆ ನಿಮ್ ತರ ಇರ್ಬೇಕು, ಪ್ರೀತಿ ಮಾಡೋರಿದ್ರೆ ನಿಮ್ ತರ ಇರ್ಬೇಕು.
ಬೇಸಿಕಲ್ಲಿ ನಾ ಹೇಳೋದು, ಆ ಥಿಯೇಟ್ರ್ ಒಳಗೆ ಬಂದವ್ರು ತಾನೆ ಆ ಮತ್ತೆ ಹೇಳ್ತಾ ಇದ್ದಿದ್ದು, ಥಿಯೇಟ್ರ್ ಒಳಗೆ ಬಂದವ್ರು ತಾನೆ ಸಿನಿಮಾ ನೋಡಿದ್ರು ತಾನೆ, ಆ ಸಿನಿಮಾ ನೋಡುವಾಗ ಅವ್ರ ಮನ್ಸು ಏನಿತ್ತು ಅದನ್ನು ಒಪ್ಕೊಂಡು ನಾವು ನಿಜ ಜೀವನದಲ್ಲಿ ನಮ್ದು ಆ ಬದುಕನ್ನು ಅವ್ರು ನೋಡ್ತಾ ಇದ್ದಾಗ ಯಾವುದು ಗಾಸಿಪ್ಗಳಿಗೆ ಸಿಗಾಕಿದ್ದಾಗ ಆವಾಗ ಅವ್ರಿಗೆ ಅದೇ ಬೇಕಾ.
ಹ್ಮ್ ಹೌದು ಹೌದು. ಹಾ ನೀವು ಯಾವುದಕ್ಕೂ ಸಿಕ್ಕಾಕೊಂಡೇ ಇಲ್ಲ ಸರ್. ಹಂಗ್ ನೋಡಕ್ ಹೋದ್ರೆ
ಹೆಂಗೆ ಸಿಗಾಕೊಳ್ಳೋದು? ನನಗೆ ಸಂಸಾರ ಇಲ್ವಾ? ನನಗೆ ಎಂಥ ಮಕ್ಕಳಿಲ್ವಾ?
ಗಾಸಿಪ್ ಇಲ್ಲದೆ ಇರುವಂತ ನಾಯಕ Pranaya Raja Srinath.
ಗಾಸಿಪ್ ಇಲ್ಲದೆ ಇರೋ ಬೇಕಾದಷ್ಟು ಜನ ನಟರುಗಳಿದ್ದಾರೆ.
ಓಕೆ.
ಆಕ್ಚುಲಾಗಿ ಪ್ರತಿಯೊಬ್ಬರ ಬಗ್ಗೆನೂ ಇದೆ ಅಂತಲ್ಲ, ಪ್ರತಿಯೊಬ್ಬರ ಬಗ್ಗೆ ಗಾಸಿಪ್ ಹುಟ್ಟಿಸುವಂಥ ಕಾಲವೂ ಶುರುವಾಗಿದೆ ಇವಾಗ.
ಹ್ಮ್ ಹಾ ಹಂಗೆ.
ಏನಿಲ್ಲದ್ರು ಪಾಪ ಸುಮ್ಮನೆ ಇದ್ರು ಅವ್ನು ಒಂದು ಗಾಸಿಪ್ ಹುಟ್ಟಿಸೋದು ಅವನ ಮೇಲೆ.
ಹಾ ಹ್ಮ್
ಇವರು ಮದುವೆ ಆಗ್ತಾರಂತೆ ಅಂತ ಒಂದು ಗಾಸಿಪ್ಪು, ಇವರು ಮದುವೆ ಆಗಿ ಬೇರೆ ಹಿಡ್ಕೋತಾರಂತೆ ಅಂತ ಒಂದು, ಇವರು ಡೈವೋರ್ಸ್ ಮಾಡ್ತಾರಂತೆ ಅಂತ ಒಂದು, ಎಲ್ಲ ಗಾಸಿಪ್ಗಳೇ.
ಹಾ ಹ್ಮ್
ಕಲಾವಿದ ನಾನು ಪರದೆ ಮೇಲೆ ಏನಿರ್ತೀನಿ, ನಾನು ಪರದೆಯ ಮೇಲೆ ಏನಿದ್ದೀನೋ ಬದುಕಲ್ಲಿ ನಾನು ಅದಲ್ಲ, ಪ್ರತಿಯೊಬ್ಬ ಕಲಾವಿದನೂ ಆಗಿರ್ತಾನೆ. ಅದನ್ನು ಜನನೂ ಈಗ ಅರ್ಥ ಮಾಡ್ಕೋತಾರೆ. ಬಟ್ ಟೈಮ್ ಕಳಿಬೇಕಲ್ಲ, ಟೈಮ್ ಕಳಿಬೇಕಲ್ಲ, ಅದಕ್ಕೆ ಗಾಸಿಪ್ಗಳು ಮಾಡ್ತಾರೆ. ಅಂಡ್ ಈ ಗಾಸಿಪ್ ಬಂದಾಗ ಒಂದೊಂದು ಸಲ ಅನಿಸುತ್ತೆ, ಇಂಥ ಗಾಸಿಪ್ಗಳಿಗೆ ಸಿಗಾಕೊಳ್ಳೋದು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಒಂಥರ ಥ್ರಿಲ್ ಇರುತ್ತೆ ಅಂತ. ನಾವು ಹೊರಗಡೆ ತಕ್ಷಣ ಜನ ಹಿಂಗಂತಾರಲ್ಲ, ಆ ಅದು ತಗೋಬಾರ್ದು ಅಂತ. ಬಟ್ ಆ ಒಂದು ಕ್ಷಣದ ಥ್ರಿಲ್ಲಿಗೋಸ್ಕರ ಆಸೆ ಪಟ್ಟರೆ ಬದುಕು ಕೆಡ್ಸ್ಕೊತೀವಿ. ಯಾವ ಕಲಾವಿದನೂ ಬದುಕು ಕೆಡಿಸ್ಕೊಳ್ಳೋಕ್ಕೆ ಇಷ್ಟಪಡೋದಿಲ್ಲ, ಇಷ್ಟಪಟ್ಟಿಲ್ಲ, ಇಷ್ಟಪಟ್ಟೇ ಇಲ್ಲ.